ಇದು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟ ವಿಷಯ. ಕಲಬುರ್ಗಿ ಮತ್ತು ಬೀದರ್ ನಡುವಿನ ರೈಲು ಮಾರ್ಗ ಕಾಮಗಾರಿಗೆ ಎರಡು ಸಾವಿರನೇ ಇಸವಿಯಲ್ಲೇ ಶಂಕುಸ್ಥಾಪನೆಯಾಗಿತ್ತು. ಎರಡು ವರ್ಷಗಳಲ್ಲಿ ಈ ಯೋಜನೆಯನ್ನ ಪೂರ್ಣಗೊಳಿಸೋ ಯೋಚನೆ ಇತ್ತು. ಆದರೆ ಹಲವಾರು ಅಡೆತಡೆಗಳು ಎದುರಾಗಿ ಯೋಜನೆಯು ಎರಡು ಬಾರಿ ನಿಂತೋಗುತ್ತೆ. ಯೋಜನೆ ಮುಗಿಯುತ್ತೋ ಇಲ್ವೋ ಅನ್ನೋ ಪರಿಸ್ಥಿತಿ ಎದುರಾಗುತ್ತೆ. ಆದರೆ ಎರಡು ಸಾವಿರದ ಹದಿನಾಲ್ಕರ ನಂತರ ಪರಿಸ್ಥಿತಿ ಬದಲಾಗುತ್ತೆ. ಈ ಯೋಜನೆಯನ್ನ ಆದಷ್ಟು ಬೇಗ ಮುಗಿಸಬೇಕು ಅನ್ನೋ ನಿರ್ಧಾರವಾಗುತ್ತೆ. ಯೋಜನೆಗೆ ಯಾವ ಯಾವ ಅಡೆತಡೆಗಳು ಎದುರಾಗಿದ್ವೋ ಅವೆಲ್ಲವನ್ನ ಒಂದೊಂದಾಗಿ ಬಗೆಹರಿಸಲಾಗುತ್ತೆ. ಆಗ ಯೋಜನೆ ವೇಗವನ್ನ ಪಡೆದುಕೊಳ್ಳುತ್ತೆ. ಅಂತಿಮವಾಗಿ ಎರಡು ಸಾವಿರದ ಹದಿನಾರರಲ್ಲಿ ಯೋಜನೆ ಸಂಪೂರ್ಣವಾಗಿ ಲೋಕಾರ್ಪಣೆಯಾಗುತ್ತೆ. ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಆಡಳಿತಕ್ಕೆ ಹೊಸ ರೂಪು ದೊರೆತಿದೆ. ಎಷ್ಟೋ ವರ್ಷಗಳಿಂದ ಕುಂಟುತ್ತಾ ಸಾಗಿದ್ದ ಅನೇಕ ಯೋಜನೆಗಳಿಗೆ ಮುಕ್ತಿ ದೊರಕಿದೆ. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.